ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ನಾಡಿನ ಎಲ್ಲ ದಾರ್ಶನಿಕರ ಶ್ರೀಚರಣಾರವಿಂದಕ್ಕೆ ಶತಕೋಟಿ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಸಮ್ಮಿಳಿತರಾದ ಸುಕ್ಷೇತ್ರ ಮಡ್ನಾಳ್ ಗ್ರಾಮದ ಸಮಸ್ತ ಸದ್ಭಕ್ತ ಶರಣ ತಂದೆ ತಾಯಂದಿರಿಗೆ ಅನಂತ ಶರಣುಗಳನ್ನು ಸಮರ್ಪಿಸಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪ್ರವೇಶವಾಗೋಣ. ಎಂತ ಶಕ್ತಿಯಪ್ಪ ಶರಣ ಬಸವಣ್ಣ, ನಿಂತ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು. ಶರಣ ನಿಂತ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು. ಎಂತ ಶಕ್ತಿಯಪ್ಪ ಶರಣ ಬಸವಣ್ಣ, ಎಂತ ಶಕ್ತಿಯಪ್ಪ ಶರಣ ಬಸವಣ್ಣ, ನಿಂತ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು. ಶರಣ ನಿಂತ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು. ತಾವೆಲ್ಲ ನಿನ್ನೆ ಕೇಳ್ತಾ ಬಂದ್ರಿ, ಶರಣ ಬಸವೇಶ್ವರರು ಮನೆಯನ್ನ ತೊರೆದು ಶಿವನ ಆಜ್ಞೆಯಂತೆ ಸಂಚಾರ ಮಾಡ್ತಾ ಮಾಡ್ತಾ ಭೀಮಾ ನದಿಯನ್ನ ಕಂಬಳಿಯ ಮೇಲೆ ದಾಟಿ ಅವರಾದಿಯಲ್ಲಿ ಅವರಾದಿಯ ಸೀಮೆಯಲ್ಲಿ ಪಾದಾರ್ಪಣೆ ಮಾಡಿದ ತಕ್ಷಣವೇ ಬ್ರಹ್ಮ ರಾಕ್ಷಸನಿಗೆ ಮೋಕ್ಷವನ್ನು ಕೊಟ್ಟರು. ಅವರಾದಿಯ ದಿಂಡಿರಾಯನ ಮನೆಯೊಳಗೆ ಇದ್ದುಕೊಂಡು ದಾಸೋಹವನ್ನು ನಡೆಸಿದರು. ಅಲ್ಲಿ ಅದ್ಭುತವಾಗಿರ್ತಕ್ಕಂಥ ಲೀಲೆಗಳನ್ನು ಮಾಡಿ ಮುಂದೆ ಪರ್ವತಾಬಾದದ ಭಕ್ತರ ಭಕ್ತಿಗೆ ಒಲಿದು ಪರ್ವತಾಬಾದದಲ್ಲಿ ಬಂದಿರುವ ಬರಗಾಲದ ಬವಣೆಯನ್ನ ಕಳೆದು ಬರಗಾಲದ ಬಂಟ ನೆನೆಸಿಕೊಂಡರು ಶರಣ ಬಸವೇಶ್ವರರು. ಇವರ ಕೀರ್ತಿಯನ್ನು ಕೇಳಿ ಇವರ ದಾಸೋಹಕ್ಕೆ ನಿತ್ಯದಲ್ಲಿ ಜೋಳದ ವ್ಯಾಪಾರಿ ಆಗಿರ್ತಕ್ಕಂಥ ಕಲಬುರಗಿಯ ದೊಡ್ಡಪ್ಪ ಗೌಡರು ಬಂದು ದಾಸೋಹಕ್ಕೆ ತಮ್ಮ ಜೋಳವನ್ನು ಸಮರ್ಪಣೆ ಮಾಡ್ತಿದ್ದರು. ಶರಣರ ಶಕ್ತಿಯನ್ನ ನೋಡಿ, ಅವರ ಅಪಾರವಾದ ಮಹಿಮೆಯನ್ನು ನೋಡಿ ಕಲಬುರಗಿಗೆ ನಮ್ಮ ಮನೆಗೆ ಕರೆದುಕೊಂಡು ಹೋಗಬೇಕಂತಕ್ಕಂಥ ಮನೋಭಾವದಿಂದ ಸತಿಪತಿಗಳಿಬ್ಬರೂ ಕೂಡಿಕೊಂಡು ದೊಡ್ಡಪ್ಪ ಗೌಡರು ತಾಯಿ ನೀಲಮ್ಮ ಬಂದು ಶರಣರ ಪಾದಕ್ಕೆ ನಮಸ್ಕರಿಸಿ ಬೇಡಿಕೊಂಡಾಗ ಅವರ ಅಪಾರವಾದ ಭಕ್ತಿಗೆ ಶರಣ ಬಸವೇಶ್ವರರು ನಿನ್ನೆ ದಿವಸ ಕಲಬುರಗಿಗೆ ಹೋಗ್ತಾರೆ. ಕಲಬುರಗಿಯ ಶರಣಪ್ಪ ಕಲಬುರಗಿಯಲ್ಲಿ ದೊಡ್ಡಪ್ಪ ಗೌಡರ ಮನೆಗೆ ಹೋಗಬೇಕಾದ್ರೆ ಭವ್ಯವಾಗಿರ್ತಕ್ಕಂಥ ಸ್ವಾಗತವನ್ನ ಮಾಡಿಕೊಂಡು ಮನೆಗೆ ಕರೆದುಕೊಂಡು ಹೋಗ್ತಾರೆ. ದೊಡ್ಡಪ್ಪ ಗೌಡರ ಮನೆಗೆ ಹೋದ ತಕ್ಷಣವೇ ಪ್ರಪ್ರಥಮದಲ್ಲಿ ಹೇಳಿದ ಮಾತು, ಶರಣರ ಮಾತು ಏನು ಅಂತಂದ್ರೆ, ದೊಡ್ಡಪ್ಪ, ಇನ್ನು ಮೇಲೆ ನಾನು ನಿನ್ನ ಮನೆಯಲ್ಲಿ ಇರಬೇಕಾದ್ರೆ, ನಿನ್ನ ಕೀರ್ತಿಯು ಬೆಳಿಬೇಕಾದ್ರೆ ಅಚಂದ್ರಾರ್ಕವಾಗಿ, ಕೇವಲ ನಾನಿರುವ ಪರ್ಯಂತರ ಅಷ್ಟೇ ಅಲ್ಲ, ಅಚಂದ್ರಾರ್ಕವಾಗಿ ನಿನ್ನ ಮನೆಯಲ್ಲಿ ದಾಸೋಹ ನಡಿಬೇಕು, ನನಗೆ ವಚನವನ್ನ ಕೊಡು ಅಂದ್ರು. ಯಪ್ಪ, ಎಂತಹ ಪರಿಸ್ಥಿತಿ ಬಂದರೂ, ಎಂಥ ಕಷ್ಟ ಸಮಯ ಬಂದರೂ ಕೂಡ ನನ್ನ ಪ್ರಾಣವನ್ನಾದರೂ ಕೊಟ್ಟು ನೀನು ನಡೆಸಿದ ದಾಸೋಹವನ್ನು ನಾನು ನಿರಂತರವಾಗಿ ನಡೆಸ್ತೀನಪ್ಪ ಅಂತೇಳಿ ಶರಣರಿಗೆ ವಚನವನ್ನು ಕೊಡ್ತಾನೆ ದೊಡ್ಡಪ್ಪ ಗೌಡರು. ಜ್ಯೋತಿಯನ್ನು ಹೊತ್ತಿಸಿ ದಾಸೋಹವನ್ನು ಪ್ರಾರಂಭ ಮಾಡಿದರು. ದಾಸೋಹವನ್ನು ಪ್ರಾರಂಭ ಮಾಡಿದ ಮೇಲೆ ಶರಣ ಬಸವನ ಲೀಲೆಗಳು, ಅನಂತ ಲೀಲೆಗಳು ಪ್ರಾರಂಭವಾದವು. ಶರಣಪ್ಪನವರ ಮಹಿಮೆ, ಯಾರು ಗಟ್ಟಿಯಾಗಿ ಶರಣರನ್ನ ನಂಬಿದ್ದರೋ ನಂಬಿದವರನ್ನ ಎಂದೆಂದಿಗೂ ಕೈ ಬಿಟ್ಟಿಲ್ಲ ಶರಣಪ್ಪ. ಶರಣರನ್ನ ನಂಬಿದವರು ಯಾರು ಕೆಟ್ಟಿಲ್ಲ, ನಂಬಿ ಬಂದವರನ್ನ ಶರಣ ಬಸವ ಎಂದಿಗೂ ಕೈ ಬಿಟ್ಟಿಲ್ಲ. ಶರಣ ಬಸವೇಶ ಯಾರನ್ನು ಎಂದಿಗೂ ಕೈ ಬಿಟ್ಟಿಲ್ಲ. ಗಟ್ಟಿಯಾಗಿ ನಂಬಬೇಕು. ಸುಳಿವ ಕಳ್ಳರು ಬಂದಾಗ, ಘೋರಾರಣ್ಯದಲ್ಲಿ ವ್ಯಾಘ್ರ ಮುರಿಯುವಾಗ ಶರಣನ ಸ್ಮರಣೆಯನ್ನು ಮಾಡಿದರೆ ಎಂಥ ದುಷ್ಟನಾಗಿರ್ತಕ್ಕಂಥವನು ಸಾತ್ವಿಕ ಮನುಷ್ಯನಾಗಿ ಹೋಗಿದ್ದಾನೆ. ನಂಬಿದ ತಾಯಂದಿರನ್ನ ಹೆಂಗ ಶರಣಪ್ಪ ರಕ್ಷಣೆ ಮಾಡಿದಾನೆ ಅಂದ್ರೆ ಎಂತ ಅದ್ಭುತ ನೋಡ್ರಿ. ಶರಣ ಬಸವೇಶನ ಪ್ರೀತಿಯ ಪರಮ ಭಕ್ತಳು. ಕುಳಿತರೂ ಶರಣ, ನಿಂತರೂ ಶರಣ, ಮಲಗಿದರೂ ಶರಣ, ಪ್ರಸಾದ ಮಾಡುವಾಗೂ ಶರಣ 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 ಇರಬೇಕು. ನಮ್ಮ ನಾಲಿಗೆ ಮೇಲೆ ಸದಾವಕಾಲ ಶರಣ ಬಸವನ ನಾಮ ಇರಬೇಕು. ಕುಟ್ಟುವಾಗ, ಬೀಸುವಾಗ, ತೊಟ್ಟಿಲನ್ನ ತೂಗುವಾಗ, ಕಂದನ ಬಿಗಿದಪ್ಪಿ ಮುದ್ದಾಡುವಾಗ, ದಾರಿಯ ನಡೆವಾಗ, ಭಾರವ ಬರುವಾಗ ಶರಣ ಎನ್ನಬಾರದೆ, ಶರಣ ಬಸವ ಎನ್ನಬಾರದೆ. ಯಾರ ನಾಲಿಗೆ ಮೇಲೆ ಶರಣ ಶರಣ ಬಸವ ಅಂತಕ್ಕಂಥ ನಾಮ ಇರುತ್ತದೆಯೋ ಅವರನ್ನು ರಕ್ಷಣೆ ಮಾಡ್ತದ ಅದು ನಾಮ. ಅದಕ್ಕೆ ದಾಸರು, ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು, ನೀನು ಬೇಡ ನಿನ್ನ ಹಂಗೂ ಬೇಡ, ನಿನ್ನ ನಾಮದ ಬಲ ಒಂದಿದ್ರೆ ಸಾಕಂದರೆ ಈ ದಾಸರು. ಅದಕ್ಕೆ ಒಬ್ಬಳು ತಾಯಿ, ಸುಶೀಲಮ್ಮ ಅಂತಕ್ಕಂಥ ತಾಯಿ, ಬಡ ಕುಟುಂಬ, ಬಡ ದಂಪತಿಗಳು. ಆ ತಾಯಿಯ ಪತಿದೇವನ ಹೆಸರು ಪುರದಪ್ಪ. ಬಡತನದಲ್ಲಿ ಒಂದಿಷ್ಟು ಜೀವನವನ್ನು ಸಾಗಿಸ್ತಾ ಇದ್ರು. ಸ್ವಲ್ಪ ಸ್ವಲ್ಪ ಹೊಲ ಅದರಲ್ಲಿ ಜೀವನವನ್ನು ನಡೆದಿತ್ತು. ಬಹಳ ಸುಂದರವಾದ ಸಂಸಾರ. ಅಷ್ಟೇ ಶರಣ ಬಸವನ ಮೇಲೆ ಅಪಾರವಾಗಿರ್ತಕ್ಕಂಥ ಭಕ್ತಿ ಶ್ರದ್ಧೆನಿಟ್ಟಿರ್ತಕ್ಕಂಥ ಸುಶೀಲಮ್ಮ ಮಹಾನ್ ಸತಿ ಸಾಧ್ವಿ, ಪತಿವ್ರತ ಶಿರೋಮಣಿ ಅವಳು. ಒಬ್ಬ ಪತಿವ್ರತೆಯಲ್ಲಿ ಎಂಥ ಶಕ್ತಿ ಇರ್ತದೆ ಅನ್ನೋದನ್ನ ಇವತ್ತು ಬರೀತಾರೆ ಕವಿಗಳು. ಬಹಳ ಚಂದ ಬರೆದಾರೆ, ಸಮಯ ಇಲ್ಲ ಹೇಳಾಕ. ನಿತ್ಯದಲ್ಲಿ ತನ್ನ ಪತಿದೇವನಿಗೆ ಬುತ್ತಿಯನ್ನು ತೆಗೆದುಕೊಂಡು ಹೋಗ್ತಿದ್ದಳು ತಾಯಿ ಸುಶೀಲಮ್ಮ. ಬುತ್ತಿಯನ್ನು ತೆಗೆದುಕೊಂಡು ಹೋಗುವಾಗ ಒಬ್ಬ ದುಷ್ಟ, ದುರಾತ್ಮ, ವ್ಯಭಿಚಾರಿ ಮನುಷ್ಯ, ಯಾರು ಎಂಥವರು, ಇವರ ಶಕ್ತಿ ಎಂಥದ್ದನ್ನುವ ವಿಚಾರ ಇಲ್ಲದವನಿಗೆ ಅವನಿಗೆ ಮನುಷ್ಯ ಅನ್ನುವುದಿಲ್ಲ, ಅವನಿಗೆ ಮೃಗ ಅಂತಾರೆ. ಮನುಷ್ಯ ರೂಪದ ಮೃಗ ಅಂತಾರೆ ಅವನಿಗೆ. ಅವಳು ಎಂಥವಳು ಅನ್ನುವುದನ್ನೇ ಮರೆತು ಅವಳ ಸುಂದರವಾಗಿರ್ತಕ್ಕಂಥ ಸುರದ್ರೂಪಿಯಾದ ಸುಶೀಲಮ್ಮಳ ರೂಪಕ್ಕೆ ಮರುಳಾಗಿ ಹೇಗಾದರೂ ಮಾಡಿ ಇವಳನ್ನ ನನ್ವಶ ಮಾಡಿಕೊಳ್ಳಬೇಕು ಅಂತ ಹೇಳಿ ಮನಸ್ಸಿನೊಳಗೊಂದಿಷ್ಟು ವಿಕಾರವಾಯಿತು. ವಿಕಾರವಾದ ಮನುಷ್ಯನಿಗೆ ಕಾಮಾತುರಾನಾಂ ನ ಭಯಂ ನ ಲಜ್ಜಾ. ಆ ಮನುಷ್ಯನಿಗೆ ನಾಚಿಕೆ ಲಜ್ಜೆತನ ಏನೂ ಇರುವುದಿಲ್ಲಂತೆ. ಮೈ ಮರೆತು ತಲೆಯ ಮೇಲೆ ಬುತ್ತಿಯನ್ನು ಹೊತ್ತುಕೊಂಡು ಹೊಲದ ಮಾರ್ಗದಲ್ಲಿ ಹೊಂಟಿದ್ದಳು ತಾಯಿ. ಶರಣ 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 ಬಸವ ಅಂತ ಹೊಂಟಿದ್ದಳು. ಹೋಗುವ ಸಮಯದಲ್ಲಿ ಹೋಗೇ ಬಿಟ್ಟ ಹಿಂದಿಂದ ಈ ದುರಾತ್ಮ ಹೋಗಿ ಅಂತಾನೆ, ನೀನು ನನ್ನವಳಾಗಬೇಕು ಅಂತ ಹೇಳಿ. ವಿಕಾರ ಮನಸ್ಸಿನ ಸ್ವಭಾವ ಅದು. ಪ್ರತಿಯೊಬ್ಬರ ಮನಸ್ಸು ಹೇಗದ ಅಂದ್ರೆ, ಮನಸ್ಸಿನ ಬಗ್ಗೆ ಹೇಳಾಕಾದ್ರೆ ಬಾಳದ ಅದು. ಯಾಕಂದ್ರೆ ಎರಡಕ್ಕೂ ಕಾರಣದ ಅದು ಮನಸ್ಸು. ಮನಯೇವ ಮನುಷ್ಯಾನಾಂ ಕಾರಣಂ ಬಂಧ ಮೋಕ್ಷಯೋಹೋ. ಬಂಧನಕ್ಕೂ ಮೋಕ್ಷಕ್ಕೂ ಕಾರಣವಾಗಿರ್ತಕ್ಕಂಥದ್ದು ಮನಸ್ಸದ. ಆದ್ರೆ ಈ ಮನಸ್ಸನ್ನು ಎದು ಎಲ್ಲಿ ಕೊಡಬೇಕು, ಎಲ್ಲಿಡಬೇಕು ಅನ್ನೋದು ನಮಗೆ ಗೊತ್ತಾಗಬೇಕು. ಈ ನಮ್ಮ ಮನಸ್ಸನ್ನ ಇವತ್ತೆಲ್ಲರೂ ಬಂದಿರಲ್ಲ ಇಲ್ಲಿ ಮಡ್ನಾಳ ಗ್ರಾಮದ ಸಮಸ್ತ ಸದ್ಭಕ್ತರು ತಾಯಂದಿರು ಚನ್ನಬಸವೇಶ್ವರರ ಪುಣ್ಯ ಸ್ಮರಣೋತ್ಸವಕ್ಕೆ ಹೋಗಬೇಕು, ಅಪ್ಪನ ದರ್ಶನ ಮಾಡ್ಕೋಬೇಕು, ಅಪ್ಪನ ಪುಣ್ಯ ಕಾರ್ಯದಲ್ಲಿ ಕೇಳಿ ಕೃತಾರ್ಥರಾಗಬೇಕಂತ ಏನು ಬಂದಿರಲ್ಲ, ನಿಮ್ಮೆಲ್ಲರ ಮನಸ್ಸು ಶುದ್ಧವಾದ ಪರಿಶುದ್ಧವಾದ ಮನಸ್ಸು. ಪುಣ್ಯಾತ್ಮರೇ, ಪರಿಶುದ್ಧವಾದ ಮನಸ್ಸು ಅದು ಎಲ್ಲರಿಗೆ ಬರುವುದಿಲ್ಲ. ಪಾಪ ಇತ್ತಂದ್ರೆ ಈ ಕಡೆ ಕಳಿಸಿಕೊಡೋದಿಲ್ಲ ಅದು. ಪುಣ್ಯ ಇದ್ರೆ ಮಾತ್ರ ನಡ್ರಿ ಮಠಕ್ಕಂಥದ್ದು, ನಡ್ರಿ ಅಪ್ಪ ಅವ್ರು ಬಂದಾರ ನಡ್ರಿ ಅಲ್ಲಿ ಅಪ್ಪ ಅವ್ರ ದರ್ಶನ ಮಾಡ್ಕೋರು, ಶರಣರ ಪುರಾಣ ಕೇಳ್ರಿ ಅಂತ ಕಳಿಸ್ತದೆ ಈ ಕಡೆ. ಅದು ಪುಣ್ಯ ಇರಲಿಲ್ಲ ಅಂದ್ರೆ ಏನು ಮಾಡಿರು ಸಾಧ್ಯನೇ ಇಲ್ಲ, ಕಳಿಸೇ ಕೊಡುದಿಲ್ಲ. ಅದು ಭಾಳ ಕೆಟ್ಟದ ಅದು ಮನಸ್ಸು, ಮಂಗ್ಯಾಗ ಹೋಲಿಸ್ಯಾರದನ್ನು. ಮನವೆಂಬ ಮರ್ಕಟವು ತನುವೆಂಬ ವೃಕ್ಷವನೇರಿ ವಿಷಯಗಳೆಂಬ ಟೊಂಗೆ ಟೊಂಗೆಗೆ ಶಾಖೆ ಶಾಖೆಗೆ ಹಾರಿ ಭವದತ್ತ ಸಾಗುತ್ತಿದೆ ನೋಡ. ಸರ್ಪಭೂಷಣರು ಬರೀತಾರೆ, ಭಾಳ ಕೆಟ್ಟದ ಮನಸ್ಸು. ಮನಸ್ಸಿನ ಬಗ್ಗೆ ಅದು ಹೇಳೋದು ಬೇಡ. ಆದರೆ ಮನಸ್ಸು ಕಾಮಾತುರಾನಾಂ, ಮನಸ್ಸು ವಿಕಾರವಾಯಿತು. ಹೋಗಿ ಅವಳನ್ನ ಮುಟ್ಟಲಿಕ್ಕೆ ಹೋದಾಗ ತಾಯಿ ಅಂತಾಳೆ, ಸುಶೀಲಮ್ಮ, ಅಪ್ಪ ಅಂತವಳು ಅಲ್ಲ ನಾನು, ದಯವಿಟ್ಟು ನನ್ನ ಮುಟ್ಟಬೇಡ. ಒಬ್ಬ ಪತಿವ್ರತೆಯನ್ನ ಮುಟ್ಟಿದರೆ, ಮಾನವಂತಳಾದ ಮಾನಿನಿಯನ್ನ ಮುಟ್ಟಿದರೆ ಏನಾಗುತ್ತದೆ? ಉಪದೇಶ ಮಾಡ್ತಾಳೆ ತಾಯಿ. ಬೇಡ ಬೇಡಪ್ಪ, ನನ್ನ ಪತಿದೇವನಿಗೆ ಪ್ರಸಾದ ಒಯ್ಲಿಕ್ಕೆ ಬೇಡ ಅಂದ್ರೂ ಕೇಳಲಿಲ್ಲ. ಬಲವಂತವಾಗಿ ಅವಳ ರೆಟ್ಟಿಯನ್ನು ಹಿಡಿದಾಗ ಏನಂತಾಳೆ ತಾಯಿ ಅಂತಂದ್ರೆ, ಏನು ಅನ್ನಲಿಲ್ಲ ಅವಳು. ಹರರ ರೂಪಿಯಾದ ಶರಣ, ನಾನು ನಿನ್ನ ಮೇಲೆ ನಿಜವಾದ ಭಕ್ತಿಯನ್ನಿಟ್ಟಿದ್ದರೆ, ನಾನು ನಿಜವಾಗಿ ನಿನ್ನ ಶಿಷ್ಯಳಾಗಿದ್ದರೆ, ಈ ಮಾನವಂತ ಮಾನಿನಿಯ ಮಾನವನ್ನು ರಕ್ಷಣೆ ಮಾಡುವ ಹೊಣೆ ನಿಂದದ ಶರಣ ಅಂತೇಳಿ ಶರಣ ಬಸವೇಶ್ವರನ ಕೂಗ್ತಾಳೆ. ಇಟ್ಟ ಅಂದ ತಕ್ಷಣವೇ ಏನು ಮುಟ್ಟಿದ್ದಲ್ಲ ಇವ ದುಷ್ಟ, ಮುಟ್ಟಿದ ಆ ಮನುಷ್ಯ ತನ್ನ ಪುರುಷತ್ವವನ್ನು ಕಳ್ಕೊಂಡು ಬಿಟ್ಟಿದ್ದ, ಸಂಡನಾಗಿ ಬಿಟ್ಟ. ಸಂಡನಾದ ತಕ್ಷಣವೇ ಮನಸ್ಸಿನಲ್ಲಿ ಒಂದಿಷ್ಟು ಭಾವನೆಗಳ ಬದಲಾಗಲಿಕ್ಕೆ ಪ್ರಾರಂಭವಾಯಿತು. ಅವನಿಗೇ ಗೊತ್ತು, ಆಡಿದ ಮಾತಿಗೆ ಮನವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ ಅಂದಂಗ ಒಳಗ ಭಾವನೆಗಳ ಬದಲಾದವು. ಅಯ್ಯೋ ಎಂತ ಅಪರಾಧವನ್ನ ಮಾಡಿದೆ ಅಂತೇಳಿ ಕಣ್ಣೊಳಗೆ ನೀರು ತರಲಿಕ್ಕೆ ಶುರು ಮಾಡಿದ. ಅಮ್ಮ ನನ್ನ ಕ್ಷಮಿಸು ಅಮ್ಮ ಅಂತಿದ್ದ. ನಿನ್ನನ್ನು ಕ್ಷಮಿಸುವವಳು ನಾನಲ್ಲ, ನನ್ನಪ್ಪ ಶರಣ ಬಸವೇಶ. ಹೋಗು, ಅವನ ಪಾದಕ್ಕೆ ಬಿದ್ದು ಬೇಡಿಕೋ, ನಿನ್ನ ಪುರುಷತ್ವವನ್ನು ಮತ್ತೆ ಮರಳಿ ಪಡೆದುಕೋ, ನನ್ನಪ್ಪ ಶರಣ ಕೊಡುತ್ತಾನೆ ಅಂದಾಗ ಓಡೋಡಿ ಬಂದು ಶರಣ ಬಸವರ ಪಾದದ ಮೇಲೆ ಬಿದ್ದು ಉರುಳಾಡ್ತಾನೆ. ಅಪರಾಧ ಮಾಡಿದೆ, ತಪ್ಪು ಮಾಡಿದೆ ನನ್ನಪ್ಪ, ನನ್ನ ಕ್ಷಮಾ ಮಾಡು, ನಿನ್ನ ಶಿಷ್ಯಳಿಗೆ ಅಪರಾಧ ಮಾಡಿದೆ ಅಂದಾಗ ಹೋಗಿ ಪಾದದ ಮೇಲೆ ಬಿದ್ದಾಗ ಪಾಪಕ್ಕೆ ಪ್ರಾಯಶ್ಚಿತ್ತ ಆಯಿತಲ್ಲೋ, ಒಂದಿಷ್ಟಾದ್ರೂ ಕೆಟ್ಟ ಮೇಲೆ ನಿನಗೆ ಬುದ್ಧಿ ಬಂತಲ್ಲೋ, ಪರಸ್ತ್ರೀಯರಂದ್ರೆ ಏನಂತ ತಿಳಿದುಕೊಂಡಿದ್ದೀಯಾ ನೀನು? ಆ ಪರಸ್ತ್ರೀಯರಂದ್ರೆ ನನ್ನ ಹೆತ್ತಿರುವ ತಾಯಿ ಅಂತಕ್ಕಂಥ ಭಾವನೆ ನಿನಗೆ ಬರಬೇಕು, ನನ್ನ ಒಡ ಹುಟ್ಟಿದ ಸಹೋದರಿ ಅಂತಕ್ಕಂಥ ಭಾವನೆ ನಿನಗೆ ಬರಬೇಕು. ದುಷ್ಟ, ಕಾಮದ ಮನಸ್ಸಿನಿಂದ ಇನ್ನೊಬ್ಬರನ್ನ ನೋಡಬಾರದು. ಹೇಳು, ನಿನಗೆ ಬುದ್ಧಿ ಬಂದದ ಅಂತ ಶರಣ ಬಸವೇಶ ಮತ್ತೆ ಮಸ್ತಕದ ಮೇಲೆ ಹಸ್ತವನ್ನಿಟ್ಟು, ಹೇಳು ಮತ್ತೆ ನಿನಗೆ ಪುರುಷತ್ವವನ್ನು ಕರುಣಿಸಿ. ಮಸ್ತಕದ ಮೇಲೆ ಹಸ್ತ ಇಟ್ಟಾಗ ಮತ್ತೆ ಸೊಂಡನಾಗಿರ್ತಕ್ಕಂಥ ಪುರುಷತ್ವವನ್ನು ಕಳೆದುಕೊಂಡಿರ್ತಕ್ಕಂಥ ಆ ದುಷ್ಟ ಮನುಷ್ಯ ಮತ್ತೆ ಶರಣ ಬಸವರ ಕೃಪಾ ಆಶೀರ್ವಾದದಿಂದ ಮತ್ತೆ ಪುರುಷತ್ವವನ್ನು ಪಡ್ಕೊಂಡು ಶರಣರ ಶಿಷ್ಯನಾಗಿ ಶರಣರ ಸೇವೆಯನ್ನು ಮಾಡಿದ ಅಂತೆ. ಒಂದ ಎರಡ ಶರಣ ಬಸವರ ಮದುವೆ.